ಎಲ್ಲರಿಗೂ ನಮಸ್ಕಾರ. ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಪುರುಷರ ದಿನಾಚರಣೆ ಅಂಗವಾಗಿ ಈ ಸಂದರ್ಶನದಲ್ಲಿ ಇವತ್ತು ಮೊದಲನೇದಾಗಿ ನಾನು ಯಾರ ಸಂದರ್ಶನ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇವರು ಎಲ್ಲರಿಗೂ ಪ್ರೀತಿಯ ಅಪ್ಪಾಜಿ. ಗೊತ್ತಾಗೋಗ್ಬಿಡ್ತಲ್ಲ ನಿಮ್ಗೆ ಯಾರು ಅಂತ ಹೇಳಿ? ಹೌದು, ನಮ್ಮ ಕಲಾ ಚಾವಡಿಯ ಹಿರಿಯ ಸದಸ್ಯರಲ್ಲಿ ಒಬ್ಬರಾಗಿರುವಂತಹ ಶ್ರೀಯುತ ಕೃಷ್ಣಮೂರ್ತಿ ಅವರು. ಇವತ್ತು ಅವರನ್ನ ಸಂದರ್ಶನ ಮಾಡೋ ಒಂದು ಭಾಗ್ಯ ನನಗೆ ದೊರಕಿದೆ. ಇವತ್ತು ಅವರ ಸಂದರ್ಶನ ಕೇಳಿ ಆನಂದಿಸೋಣ ಅಲ್ಲ. ಸುಮಾರು 80ರ ಆಸುಪಾಸಲ್ಲಿರಬಹುದು ಅನ್ಸುತ್ತೆ. ಸಾಮಾನ್ಯವಾಗಿ ಹಿರಿಯರ ವಯಸ್ಸು ಕೇಳಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಇರಬಹುದು ಅಂತ ಒಂದು ಅಂದಾಜಲ್ಲಿ ನಾನು ಹೇಳ್ತಾ ಇದ್ದೀನಿ. ಇವರು ನಮ್ಮ ಚಾವಡಿಯಲ್ಲಿ, ದಾಸ ಚಾವಡಿಯಲ್ಲಿ ಸಾಕಷ್ಟು ಪೋಸ್ಟ್ಗಳನ್ನ ಕಳಿಸಿದ್ದಾರೆ. ಆಯಾ ಥೀಮ್ ಅನುಗುಣವಾಗಿ ಕಳಿಸಿರ್ತಾರೆ. ಅಕಸ್ಮಾತ್ ಆಗಿ ಅವರು ನಮ್ಮ ಅನೌನ್ಸ್ಮೆಂಟ್ ನೋಡಿಲ್ಲ ಅಂತಂದ್ರೆ ನಾನು ಪರ್ಸನಲ್ ಆಗಿ ಅವ್ರಿಗಂತೂ ಖಂಡಿತ ಮೆಸೇಜ್ ಹಾಕಲ್ಲ. ಅಲ್ಲೇ ವಿತ್ ರೀಸನ್ ಡಿಕ್ಲೈನ್ ಮಾಡಿರ್ತೀವಿ, ಈ ತರ ಇವತ್ತು ಈ ಥೀಮ್ ಇದೆ ಅಪ್ಪಾಜಿ, ನೋಡಿಲ್ವಾ ನೀವು ಅನೌನ್ಸ್ಮೆಂಟ್ ಅಂತ. ಒಂದು 15 ನಿಮಿಷದೊಳಗಡೆ ಅದೇನ್ ಥೀಮ್ ಇದೆಯೋ ಆ ಥೀಮ್ಗೆ ಅನುಗುಣವಾಗಿ ಅವರು ನಮಗೆ ಪೋಸ್ಟ್ಗಳನ್ನ ಕಳಿಸ್ಕೊಡ್ತಾರೆ. ಈ ಒಂದು ಹಿರಿಯ ವಯಸ್ಸಿನಲ್ಲಿ ಎಷ್ಟು ಉತ್ಸಾಹ ಇವ್ರಿಗೆ. ಇವ್ರ ಜೊತೆ ಮಾತಾಡೋಣ ಅಲ್ವಾ? ನನ್ನ ಮಾತೆ ಕೇಳೋದಕ್ಕಿನ್ನ ಅವ್ರ ಸಂದರ್ಶನ ಕೇಳೋಣ ಅಲ್ಲ ವೀಕ್ಷಕರೇ. ಈ ಪುರುಷರ ದಿನಾಚರಣೆಗೆ ನಾವು ಒಂದು ಹೆಸರನ್ನ ಇಟ್ಟಿದ್ದೀವಿ. ಹೇಗೆ ಮಹಿಳಾ ದಿನಾಚರಣೆಗೆ ನಾವು ಲವಲವಿಕೆ ಲೇಡೀಸ್ ಅಂತ ಇಟ್ಟಿದ್ವು, ಹಾಗೆ ಈ ಪುರುಷರ ದಿನಾಚರಣೆಗೆ ನಾವು, ಈ ಸಂದರ್ಶನಕ್ಕೆ ನಾವು ಪಾಪ್ಯುಲರ್ ಪುರುಷರು, ಚಾವಡಿಯ ಪಾಪ್ಯುಲರ್ ಪುರುಷರು ಅಂತ ಹೆಸರಿಟ್ಟಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಈಗ ಸಂದರ್ಶನ ಮಾಡ್ತಿರೋದು ಎಲ್ಲರಿಗೂ ಪರಿಚಿತರಾಗಿರುವಂತಹ ಎಲ್ಲರ ನೆಚ್ಚಿನ ಅಪ್ಪಾಜಿ ಶ್ರೀಯುತ ಕೃಷ್ಣಮೂರ್ತಿ ಅವರನ್ನು. ಬನ್ನಿ, ಅವರನ್ನ ಸಂದರ್ಶನ ಮಾಡೋಣ. ನಮಸ್ತೆ ಅಪ್ಪಾಜಿ, ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಮತ್ತು ಈ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಚಂದ್ರಿಕಾ, ಬಹಳ ಧನ್ಯವಾದ. ಇವತ್ತು ನಿಮ್ಮ ನೋಡಿ ಭಾಳ ಸಂತೋಷವಾಯಿತು.
ಅಪ್ಪಾಜಿ, ನೀವು ಎಲ್ಲರಿಗೆ ನೀವು ಮೆಚ್ಚಿನ ಅಪ್ಪಾಜಿ. ಯಾರು ಕೇಳಿದ್ರು ನಿಮ್ಮನ್ನ ಅಪ್ಪಾಜಿ ಅಂತಾನೆ ಕರೀತಾರೆ. ನಾನು ಹಾಗೆ ಕರಿತೀನಿ ಅಲ್ಲ ನಿಮ್ಮನ್ನ. ಆಕ್ಚುಲಿ ನನಗೆ ನಿಮ್ಮನ್ನ ಪಪ್ಪ ಅನ್ನೋದು ತುಂಬಾ ಇಷ್ಟ. ಯಾಕೆ ಅಂತಂದ್ರೆ ಚಂದ್ರಿಕಾ ಹಾಗೆ ಕರೀತಾರಲ್ಲ ಪಪ್ಪ ಅಂತ ಹೇಳಿ. ನನಗೆ ನಮ್ಮ ತಂದೆನ ನಾವು ಅಣ್ಣ ಅಂತ ಕರೆದ ಅಭ್ಯಾಸ. ಈಗ ಅವರನ್ನ ನಾನು ಕಳ್ಕೊಂಡಿರೋದ್ರಿಂದ ನಿಮ್ಮನ್ನ ನಮಗೆ ಆ ಪಪ್ಪ ಅನ್ನೋ ಕರೆಯೋದು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಿಮ್ಮನ್ನ ಪಪ್ಪ ಅಂತಾನೆ ಕರಿತೀನಿ ನಾನು.
ಪಾಪ, ನಿಮಗೆ ಈ ಇಡೀ ಫೇಸ್ಬುಕ್ಕಲ್ಲಿ ಮುಖ ಹೊತ್ತಿಕೆಯಲ್ಲಿ ನೀವು ತುಂಬ ಫೇಮಸ್, ಪಾಪ್ಯುಲರ್ ಅಂತಲೇ ಹೇಳ್ಬೋದು. ಎಲ್ಲ ಕಡೆ ನೀವು ದಾಸ ಸಾಹಿತ್ಯದ, ಅಂದರೆ ದಾಸರ ಪದಗಳನ್ನು ಹಾಡ್ತಾ ಇರ್ತೀರಾ. ಈಗ ಎಲ್ಲರಿಗೂ ಗೊತ್ತು ನೀವು ಚೆನ್ನಾಗಿ ಹಾಡ್ತೀರಾ, ಒಳ್ಳೊಳ್ಳೆ ಹಾಡುಗಳನ್ನ ಹಾಡ್ತೀರಾ ಅಂತ. ಆದರೆ ನಿಮ್ಮ ಪರಿಚಯನ ಒಂಚೂರು ಮಾಡ್ಕೊಡ್ಬಹುದಾ? ನೀವು ಹುಟ್ಟಿದ್ದೆಲ್ಲಿ, ನಿಮ್ಮ ತಂದೆ ತಾಯಿ ಬಗ್ಗೆ, ಮತ್ತೆ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ನಿಮ್ಮ ಕೆಲಸದ ಬಗ್ಗೆ, ಇವುಗಳ ಬಗ್ಗೆ ನೀವು ತಿಳಿಸ್ಕೊಡ್ಬೋದಾ ಅಪ್ಪಾಜಿ?
ನನ್ನ ಜನ್ಮಸ್ಥಳ ದಾವಣಗೆರೆ. ನಮ್ಮ ತಂದೆಯವರು ಎಚ್ ಕೆ ಶ್ರೀನಿವಾಸ್ ಅಂತ ಇಂಡಿಯನ್ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದರು. ನಮ್ಮ ತಾಯಿ ಎಸ್ ಪದ್ಮಾವತಿ ಬಾಯಿ. ನಾವು ಓದಿದ್ದೆಲ್ಲ ಮೈಸೂರು, ಬೆಂಗಳೂರಿನಲ್ಲಿ. ಮತ್ತು ಹೈಯರ್ ಎಜುಕೇಷನ್ ಓದಿದ್ದೆಲ್ಲ ಡಿಪಾರ್ಟ್ಮೆಂಟ್ ಟೆಕ್ಸ್ಟೈಲ್ಸು ಬೆಂಗಳೂರಿನಲ್ಲಿ, SKGT institute. ಅದ ನಂತರ 30 ವರ್ಷ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದೆ. ನಂತರ ರಿಟೈರ್ಡ್ ಆದಮೇಲೆ ಟೆಂಪಲ್ದಲ್ಲಿ ಮ್ಯಾನೇಜರ್ ಕೆಲಸ ಮಾಡಿದೆ. ಮತ್ತು ನಂತರ BK ಮರಿಪಾಸ್ ಹಾಸ್ಟೆಲ್ನಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡಿದೆ.
ಬಹಳ ಸಂತೋಷ ಆಯಿತು ಅಪ್ಪಾಜಿ ನಿಮ್ಮ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದು. ಇನ್ನು ನಿಮ್ಮ ವಿವಾಹ ಜೀವನದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬಹುದಾ?
ನನಗೆ ಮದುವೆ ಆದಾಗ 29 ವರ್ಷ. ಮದುವೆ ಆಗಿದ್ದು ಚಳ್ಳಕೆರೆಯಲ್ಲಿ. ಅಮೃತ ದಾವಣಗೆರೆಯವರು, ನಮ್ಮ ಸೋದರ ಮಗಳವಳು ಉಮಾ ಅಂತ ಹೇಳಿ. ನಂತರ ಜೊತೆಗೆ ಸಂಸಾರ ಚೆನ್ನಾಗಿ ಮಾಡ್ಕೊಂಡಿದ್ವು.
ಸಂತೋಷ ಆಯ್ತು ಅಪ್ಪಾಜಿ ನಿಮ್ಮ ಬಗ್ಗೆ ತಿಳ್ಕೊಂಡಿದ್ದು. ನಿಮ್ಮ ವಿದ್ಯಾಭ್ಯಾಸ ಇರ್ಬೋದು, ನಿಮ್ಮ ವಿವಾಹ ಜೀವನ ಇರ್ಬೋದು, ನಿಮ್ಮ ಕೆಲಸದ ಬಗ್ಗೆ ತಿಳ್ಕೊಂಡಿರೋದು. ಅಪ್ಪಾಜಿ, ನೀವು ಫೇಸ್ಬುಕ್ಕಲ್ಲಿ ಆಲ್ಮೋಸ್ಟ್ ಎಲ್ಲ ಗುಂಪಲ್ಲಿದ್ದೀರಾ. ನಾನು ನೋಡಿರೋ ಹಾಗೆ ಎಲ್ಲ ಗುಂಪಿನಲ್ಲೂ ನೀವು ದಾಸರ ಪದಗಳನ್ನು ಹಾಡ್ತೀರಾ. ಎಷ್ಟೆಷ್ಟೊಂದು ಅಪರೂಪದ ಹಾಡುಗಳನ್ನು ನೀವು ಹಾಡ್ತಾ ಇರ್ತೀರಾ. ನೀವು ಇದನ್ನೆಲ್ಲ ಹೇಗೆ ಕಲೆಕ್ಟ್ ಮಾಡ್ತೀರಾ? ಈ ಹಾಡುಗಳನ್ನ ಹೇಗೆ ಹುಡ್ಕೊಳ್ತೀರಾ? ನಾನು ಗಮನಿಸಿರೋ ಪ್ರಕಾರ ಆಯಾ ಥೀಮ್ ಪ್ರಕಾರನೇ ನೀವು ಹಾಡುಗಳನ್ನ ಹಾಕಿ ಕಳಿಸ್ತೀರಾ, ಆಯ್ತಾ? ಈ ಹಾಡುಗಳನ್ನ ನೀವು ಹೇಗೆ ಹುಡ್ಕೊಳ್ತೀರಾ? ಮತ್ತೆ ನೀವು ರಾಗ ಸಂಯೋಜನೆ ಮಾಡ್ತೀರಾ? ನಿಮ್ಮದೇ ರಾಗ ಇರುತ್ತಾ? ಇದ್ರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ತೀರಾ? ನನ್ಗೆ ನಿಜವಾಗ್ಲೂ ಇದನ್ನ ಕೇಳಬೇಕು ಅಂತ ತುಂಬಾ ಆಸೆ ಇತ್ತು ಮುಂಚಿಂದ, ಬಟ್ ಇವಾಗ ಒಂದು ಸಮಯ ಒದಗ್ ಬಂತು. ಹಾಗಾಗಿ ನೀವು ಇದ್ರ ಬಗ್ಗೆ ತಿಳಿಸ್ಕೊಡ್ತೀರಾ ಅಪ್ಪಾಜಿ?
ನನ್ನ ಬಳಿ ಭಜನೆ ಚಂದ್ರಿಕಾ ಇದೆ, ಹರಿ ಶ್ರೀನಿವಾಸ, ಹರಿದಾಸ ವಾಹಿನಿ, ಇದನ್ನು ಕೃತಿಗಳು ಬಹಳ ಕೃತಿ ಪುಸ್ತಕಗಳು ಇವೆ. ಅದು ನೋಡಿಕೊಂಡು ನಾನು ಕಲೆಕ್ಟ್ ಮಾಡಿ ಹಾಡ್ತೇನೆ. ಮತ್ತು ಸ್ನೇಹಿತರು ತಗೊಂಡು ಬರ್ಕೊಂಡು ಮತ್ತೆ ಹಾಡ್ತೇನೆ. ನನ್ನ ಸ್ವಂತ ಸ್ವಂತದಲ್ಲೇ ಹಾಡ್ತೇನೆ, ಬೇರೆ ಯಾರೂ ನನ್ನ ಕಡೆ ಮಾಡೋದಿಲ್ಲ. ಚಂದ್ರಿಕಾ.
ಚೆನ್ನಾಗಿ ಹೇಳಿದ್ರಿ. ಹಾಡುಗಳನ್ನ ನೀವೇ ಹುಡುಕ್ತೀರಾ, ಕ್ರಮ ಸಂಖ್ಯೆ ಸಹ ನೀವು ಹಾಕಿರ್ತೀರಾ, ಯಾವುದು ಎಷ್ಟನೇದು ಅಂತೆಲ್ಲ ಹೇಳಿ ಹಾಕಿರ್ತೀರಾ, ಮತ್ತೆ ಯಾವ ಬುಕ್ಕಲ್ಲಿ ನಾ ಈ ಹಾಡನ್ನ ಕಲೆಕ್ಟ್ ಮಾಡಿದೆ ಅಂತಾನೂ ಹಾಕಿರ್ತೀರಾ. ನಾನು ಅದನ್ನು ನೋಡಿರ್ತೀನಿ. ಮತ್ತೆ ನೀವು ಕೊನೆಯಲ್ಲಿ ಒಂದು ಹೇಳಿದ್ರಿ, ನಾನು ಯಾರನ್ನೂ ಅನುಕರಣೆ ಮಾಡಲ್ಲ ಅಂತ. ಎಷ್ಟು ಸತ್ಯವಾದ ಮಾತು, ನಿಜವಾಗ್ಲೂ ಖುಷಿ ಆಯ್ತು. ಖಂಡಿತ ಬೇಡ, ನಿಮ್ಮದೇ ರಾಗದಲ್ಲಿ ನೀವು ಹಾಡ್ತಾ ಇರ್ತೀರಾ, ತುಂಬಾ ಖುಷಿ ಆಗತ್ತೆ ಅಪ್ಪಾಜಿ. ನಿಜವಾಗ್ಲೂ ನಿಮ್ಮಂತ ಹಿರಿಯರು ನಮ್ಮ ಚಾವಡಿಲಿರೋದು ನಿಜವಾಗ್ಲೂ ಖುಷಿ ಆಗತ್ತೆ. ಈಗ ನಾನು ಹೇಳ್ದೆ ಇವಾಗ ಎಷ್ಟೊಂದು ಗುಂಪಲ್ಲಿ ಹಾಡ್ತಾ ಇರ್ತೀರಾ ಅಂತ. ಹಾಗಿದ್ಮೇಲೆ ನಿಮ್ಗೆ ಎಷ್ಟೊಂದು ಪ್ರಶಸ್ತಿಗಳು ಸಿಕ್ಕಿರ್ಬೇಕಲ್ವಾ? ಆ ಪ್ರಶಸ್ತಿಗಳ ಬಗ್ಗೆ ನಮ್ಮೊಂದಿಗೆ ಹಂಚ್ಕೋಬಹುದಾ? ನಮ್ಮ ವೀಕ್ಷಕರೊಂದಿಗೆ ನೀವು ಎಷ್ಟು ಪ್ರಶಸ್ತಿಗಳನ್ನ ತಗೊಂಡಿದ್ದೀರಾ, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೋದಾ?
ಹರೀಶ್ ಸರ್, ನಾನು ಅಡುಗೆ ಮಾಡಿದ್ದು 4 ವರ್ಷ ಆಯಿತು. ಎಲ್ಲ ಚಾನಲ್ ಬಳಸ್ತಾ ಇದ್ದೀನಿ. ಈಗ ಕೆಲವು ಚಾನಲ್ ಪ್ರಶಸ್ತಿ ಬಂದಿವೆ. ದಾಸನ ಮನ ಸಾರ್ ಸರ್ದಾರ ಟೈಟಲ್ಗಳು ಕೊಟ್ಟಿದ್ದಾರೆ. ದಾಸವಾಣಿಯಲ್ಲಿ 1000 ಹಾಡು ಹಾಡೋದಕ್ಕೋಸ್ಕರ ಸನ್ಮಾನ ಮಾಡಿದ್ದಾರೆ. ಭಕ್ತಿಗಾನ ಸುಧಿ ಗಾನ ಕೋಗಿಲ ಅಂತ ಕೊಟ್ಟಿದ್ದಾರೆ. ದಾಸವಾಣಿಯಲ್ಲಿ 300 500 ಕೃತಿಗಳು ಹಾಡಿದ್ದಕ್ಕೋಸ್ಕರ ಸಮಾರಂಭದ ಅಭಿನಂದನೆಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ತಿಪ್ಪಗಿರಿ ತಪೋಭೂಮಿ ಹರಿದಾಸರ ಸೇವೆ ಬಳಗ ಮತ್ತು ಹರಿದಾಸ ಮಿಲನ ದಾಸೋಪಾಸನ ಚಾನಲ್ನವರು ಜೀವನ ಸಾಧನ ಪ್ರಶಸ್ತಿ ಕೊಟ್ಟಿದ್ದಾರೆ. ಇದಕ್ಕೋಸ್ಕರ ಹರಿದಾಸ ಪ್ರಶಸ್ತಿ ಕೊಟ್ಟಿದ್ದಾರೆ. ತಿಪ್ಪಗಿರಿ ತಪೋಭೂಮಿ ವಿಜಯದಾಸರ ಸೇವೆ ಬಳಗ ಮತ್ತು ಹರಿದಾಸರ ಮಿಲನ ದಾಸೋಪಂತವರು ವಾರ್ಷಿಕೋತ್ಸವ ಮಾಡಿದರು. ಹರಿದಾಸರದ್ದು ವಿದ್ಯಾಪೀಠ ನಡೀತು. ಉಡುಪಿ ಪೇದಮ ಸ್ವಾಮಿಗಳಾದ ವಿಶ್ವಪ್ರತೀತರು ಅಧ್ಯಕ್ಷ ನಡೆಯಿತು. ಅವ್ರ ಮುಖಾಂತರ ನನಗೆ ವಿದ್ಯಾರ್ಥಿ ಪ್ರಶಸ್ತಿ ಕೊಡಿಸಲಾಯಿತು. ಅದಕ್ಕೆ ನಮಸ್ಕಾರಗಳು. ಆ ಟೈಮಲ್ಲಿ ಮೋಸ ಕೃತಿಗಳು ಮೂಲಾಗಿತ್ತು. ಭಕ್ತಿ ಪುಷ್ಪಾಂಜಲಿಯವರು ನಾನು ಚೆನ್ನಾಗಿ ಎಲ್ಲರಿಗೂ ಸಿಂಗರ್ಗಳು ಕಲ್ತ್ಕೊಡ್ತಿಂದ ಮತ್ತು ಕಾರ್ಯಕ್ರಮ ಬರ್ತಿದ್ದರಿಂದ ಭಕ್ತಿ ಪೋಷಕ ಅಸ್ತಿ ಅಂತ ಟೈಟಲ್ ಕೊಟ್ಟಿದ್ದಾರೆ. ದಾಸಗಾಯನ ಒಕ್ಕೂಟದವರು ದಾಸ ನಕ್ಷತ್ರ ಅಂತ ಟೈಟಲ್ ಕೊಟ್ಟಿದ್ದಾರೆ. ಪುರಂದರ ದಾಸಮಠದವರು ಅಪ್ರಿಷಿಯೇಟ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ದಾಸವಾಣಿಯವರು 28/10/22ರಲ್ಲಿ ಹರಿದಾಸ ಮಾಣಿಕ್ಯ ಅಂತ ಟೈಟಲ್ ಕೊಟ್ಟಿದ್ದಾರೆ. ಶ್ರೀ ಚಂದ್ರಕಲಾ ಬಳಗ ಅವರು ಬಳಗದ ಕಲಶ ಕೊಟ್ಟಿದ್ದಾರೆ. ಕಲಾಚಾರಿಯಲ್ಲಿ ಅತ್ಯುತ್ತಮ ಗಾಯನ ಪ್ರಶಸ್ತಿ ಇತ್ತು ಪ್ರಕಾರ ಬಂದಿದೆ. ದಾಸವಾಣಿಯಲ್ಲಿ ಈಗ ಮೊನ್ನೆ ನಡೆದ ಈ ದಸರಾ ಆದ ಪ್ರಯುಕ್ತ ಫಂಕ್ಷನ್ ಹಮ್ಮಿಕೊಳ್ಳಲಾಗಿತ್ತು. TTD ಆಟೋದಲ್ಲಿ ನಡೆಯಿತು. ಆ ಸಮಯದಲ್ಲಿ ಎಲ್ಲ ದರ್ಶನ ಬಂದಿದ್ದರು. ಅದು ಚೆನ್ನಾಗಿ ನಡೀತು ಕಾರ್ಯಕ್ರಮ. ಆ ಸಮಯದಲ್ಲಿ ನನಗೆ ನಿತ್ಯ ಗಾಯನ ಸೇವಾ ಪ್ರಶಸ್ತಿ ಕೊಟ್ಟಿದ್ದಾರೆ. ಭಜನೆ ಒಂದು ಸಹ ಸತ್ತು ಹಾಡಿದ್ದಕ್ಕೆ ಸನ್ಮಾನ ಮಾಡಿ ಭಕ್ತಿ ಗಾಯನ ಶ್ರೀ ಅಂತ ಕೊಟ್ಟಿದ್ದಾರೆ. ಆಮೇಲೆ ಗಾನ ಸ್ವರ ಚಿಂತನ ಅಭಿಷೇಕ ಕೊಟ್ಟಿದ್ದಾರೆ. ಶ್ರೀ ವಿದ್ಯಾಪ್ರಸನ್ನ ತೀರ್ಥರು ಇವರು ಕುಕ್ಕೆಮಠ ಸುಬ್ರಹ್ಮಣ್ಯ ಸ್ವಾಮಿಗಳು. ನೀವು ನನಗೆ ದಾಸಂಗೀತ ವಿಠಲದಾಸ ಅಂತ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಮ್ಮೆ ನಾನು ಹವಳಕ್ಕೆ ಹೋಗಿದ್ದೆ. ಹವಳದಲ್ಲಿ ನರಸಿಂಹದೇವರು ಇದ್ದೆ ನೋಡೋಕ್ಕೆ. ಒಟ್ಟು 12 ಇವೆ ನೋಡೋಕ್ಕೋದು, ಕೆಳಗೆ 3 ಇವೆ, ಬಿಟ್ಟು 3 9 ಇದೆ ನೋಡೋಕ್ಕೋಗಿದ್ವು. ಅಲ್ಲಿ ಅವರು ವರ ಹವಳ ನರಸಿಂಹ ಹವಳ ವರಹ ಹವಳ ಹವರಹ ದೇವರು ಲಕ್ಷ್ಮೀ ದೇವಿ ಇದ್ದಾನೆ. ಅಲ್ಲಿ ವಿಶೇಷತೆ ಕೇಳಿದಾಗ ಬರ ಕೊಡ್ತಾರೆ ಅಂತ ಪ್ರಸಿದ್ಧಿ ಇದೆ, ಅಲ್ಲಿ ಪ್ರಸಿದ್ಧಿ ಇದೆ, ಕೊಡ್ತಾರೆ ಅಂತಿದೆ. ಎಷ್ಟೋ ಅದರಿಂದ ಚೆನ್ನಾಗಿ ಆಗಿದ್ದಾರೆ. ನನಗೆ ಅಲ್ಲಿ ಹೋದಾಗ ನಮ್ಮ ಫ್ರೆಂಡ್ಸ್ ಜೊತೆ ಬಂದಿದ್ದರು. ಅವರು ಇಂಟ್ರೆಸ್ಟ್ ಮಾಡಿದ್ರು, ನಮ್ಮ ಫ್ರೆಂಡವರು ಚೆನ್ನಾಗಿ ಹಾಡ್ತಾರೆ, ಒಂದು ಅಷ್ಟೋತ್ಸವ ಮಾಡಿ ಮುಂಚೆ ಚೆನ್ನಾಗಿ ಹಾಡಾಗಲಿ ಅಂತಂದರು. ಆಚಾರ್ಯರು ಅಷ್ಟು ಮಾಡಿದರು. ಆಮೇಲೆ ನನಗೆ ಅಂಕಿತ ಇರಲಿಲ್ಲ, ಮೊದಲಿಂದ ಅಂಕಿತ ಹೋಗ್ಬೇಕಂತ ಇಷ್ಟ ಇತ್ತು ನನಗೆ ದಾಸದಲ್ಲಿ, ಅದು ಇಂಪಾರ್ಟೆಂಟು ಮಾಧ್ವಾಸ್ಗಳಿಗೆ. ಆಮೇಲೆ ಏನು ಮಾಡೋದು ಅದಕ್ಕೆ ಕೇಳಿದ್ರು, ಏನು ಬೇಡ, ಇಲ್ಲಿ ದೇವರು ಇದು ಮಾಡಿದ್ದಾರೆ, ದೇವ್ರ ನಿಮಗೆ ಹೆಸರು ಮಾಡಿದ್ದೀವಿ ಒಳ್ಳೆಯದಾಗುತ್ತೆ, ವರಹ ಹವಳ ನರಸಿಂಹ ಕೃಷ್ಣ ಅಂತ ಹೀಗಿದ್ದಲ್ಲಿ ಹಾಡಿ ಕೃತಿ ರಚಿಸಿ ಅಂತ ಹೇಳಿದ್ರು. ನಾನು ಮತ್ತೆ ವಾಸ್ ಬರ್ಬೇಕಾದ್ರೆ ನನ್ನ ತಲೆಯಲ್ಲಿ ಮಂತ್ರಸಿದ್ದಿತ್ತು, ಮಂತ್ರಕ್ಕೆ ಬಂದು ಗೊತ್ತಾಗಲ್ಲ ನನಗೆ ಮಂತ್ರಸಿದ್ಧಿ ವಿಶೇಷದ ಅದೇ ಮತ್ತೆ ಗೊತ್ತಾಗಲ್ಲ ನನಗೆ ವಿಸ್ಮಯ ಬಿಟ್ಟೆ. ಮನೆಗೆ ಬಂದು ಹೇಳಿದೆ ಎಲ್ಲ ಈ ಥರ ಆಗಿದೆ ಅಂತ ಎಲ್ಲರೂ ಇಷ್ಟಪಟ್ಟರು. ಆಮೇಲೆ ನಾನು 25 ಕೃತಿಗಳನ್ನು ರಚನೆ ಮಾಡಿದೆ. ಕೆಲವು ಕೃತಿಗಳನ್ನು ಹಾಡಿದ್ದಾರೆ, ಹಾಗೆ ನನಗೆ ವಂದನೆಗಳು. ಮುಂದೆ ನಾವು ಈ ಕೃತಿ ರಚನೆ ಮಾಡೋಕ್ಕೆ ಹೋಗಲಿಲ್ಲ. ಕಾರಣ ಇಷ್ಟೇ, ನನಗೆ ರಚನೆಕ್ಕಿಂತ ದಾಸರಲ್ಲಿ ಕೃತಿ ಹಾಡೋದು ನನಗೆ ಮುಖ್ಯ ಮುಖ್ಯ ಆಯಿತು. ಅದು ನಾನು ಅರಿಯೊಳಗೆ ಮುಂದುವರಿಸ್ತಾ ಹೋಗ್ತಾ ಇದ್ದೇನೆ. ಇಷ್ಟು ನನ್ನ ದೇವರಿಗೆ ನಡೀತಾ ಇದೆ. ಮುಂದೆ ಇನ್ನೂ ಸಾಧನೆ ಮಾಡ್ಕೊಂತ ಇಚ್ಛೆ ಇದೆ, ದೇವರು ನನ್ನ ಪೂರ್ಣ ಮಾಡಿಸ್ಬೇಕು ಅಷ್ಟೇ. ಹರೇ ಶ್ರೀನಿವಾಸ.
ಹಾರ್ದಿಕ ಅಭಿನಂದನೆಗಳು ಪಪ್ಪ. ಎಷ್ಟು ಪ್ರಶಸ್ತಿಗಳನ್ನ ತಗೊಂಡಿದ್ದೀರಾ ನೀವು, ತುಂಬಾ ಖುಷಿ ಆಗತ್ತೆ ಕೇಳಕ್ಕೆ.
ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ನಿಮ್ಮ ಪಾಲಾಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಪಪ್ಪ, ಇವಾಗ ಹೆಂಗೆ ನೀವು ಮುಖಪುಸ್ತಕದಲ್ಲಿ ಎಷ್ಟು ಫೇಮಸ್ಸು, ಎಷ್ಟು ಪಾಪ್ಯುಲರ್ ಆಗಿದ್ದೀರೋ ಹಾಗೆ ನಿಮ್ಮ ಮಗಳು ಚಂದ್ರಿಕಾ ಗಿರೀಶ್ ಸಹ ಸುಮಾರು ಫೇಮಸ್ ಆಗಿದ್ದಾಳೆ. ಅಂದ್ರೆ ಸುಮಾರಲ್ಲ, ತುಂಬಾನೇ ಫೇಮಸ್ ಆಗಿದ್ದಾಳೆ. ಅವಳು ಅಂದ್ರೆ ಎಲ್ಲರಿಗೂ ಇಷ್ಟ. ನಿಮ್ಗೆ ಅವಳ ಬಗ್ಗೆ ಏನ್ ಅಭಿಪ್ರಾಯ ಇದೆ, ನಿಮ್ಮ ಮಗಳ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ತಿಳಿಸ್ಕೊಡ್ತೀರಾ?
ನಮ್ಮ ಮಗಳು ನೈಪುಣ್ಯತೆ, ಎಲ್ಲ ಆತ್ಮೀಯತೆ, ಸ್ನೇಹಪರತೆ, ಅವಳಲ್ಲಿ ಸಾಕಷ್ಟು ಸಂಗೀತಕಲೆ ಮೈಗೂಡಿಸಿಕೊಂಡಿದ್ದಾಳೆ. ಶ್ರೀ ಚಂದ್ರಿಕಾ ಕಲಾ ಬಳಗ ಸ್ಥಾಪಿಸಿ ಅಡ್ಮಿನ್ ಆಗಿ ಕಾರ್ಯ ವಹಿಸುತ್ತಿದ್ದಾಳೆ. ನನಗೆ ನೋಡಿ ಬಹಳ ಸಂತೋಷವಾಗುತ್ತಿದೆ. ಇನ್ನು ಮುಂದೆ ಬರಲಿ ಇನ್ನು ಇಚ್ಛೆ.
ಆಹಾ, ಎಷ್ಟು ಒಳ್ಳೆಯ ಅಭಿಪ್ರಾಯನ ನಿಮ್ಮ ಮಗಳ ಬಗ್ಗೆ ಹೇಳಿದ್ರಿ. ತುಂಬಾ ಖುಷಿ ಆಯ್ತು ನನ್ಗೆ. ನನ್ಗೆ ಪಪ್ಪ ಚಂದ್ರಿಕಾನ್ ಬಗ್ಗೆ ಹೇಳ್ತಾ ಇದ್ದಾರೆ, ಚಂದ್ರಿಕಾ ಗಿರೀಶ್ ಬಗ್ಗೆ ಹೇಳ್ತಾ ಇದ್ರೆ ನನ್ಗೆ ನನ್ನ ತಂದೆಯಲ್ಲಿ ಚಂದ್ರಿಕಾ ಬದ್ರಿನಾಥ್ ಬಗ್ಗೆ ಹೇಳ್ತೀಯಾರೋ ಅಂತ ಅನ್ಸ್ತಾ ಇತ್ತು. ಅಪ್ಪ ಇದ್ದಿದ್ರೆ, ನನ್ನ ತಂದೆ ಇದ್ದಿದ್ರೆ ಬಹುಶಃ ನಾವು ಹೀಗೆ ಹೇಳ್ಕೊಡ್ತಿದ್ರೆ ಏನೋ ಗೊತ್ತಿಲ್ಲ. ತುಂಬಾ ಖುಷಿ ಆಯ್ತು ಪಪ್ಪ. ಪಪ್ಪ, ನೀವು ಕಲಾಚಾವಡಿಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೀರಾ, ಚೆನ್ನಾಗಿ ಹಾಡ್ತಾ ಇದ್ದೀರಾ. ನಮ್ಮ ಕಲಾಚಾವಡಿಯ ಹರಿದಾಸ ಮಹೋತ್ಸವದ ಅತ್ಯುತ್ತಮ ಗಾಯನ ಪ್ರಶಸ್ತಿ ಸಹ ನೀವು ಪಡ್ಕೊಂಡಿದ್ದೀರಾ. ನಿಮ್ಗೆ ಕಲಾಚಾವಡಿ ಬಗ್ಗೆ ಏನನ್ಸುತ್ತೆ, ಏನಾರ ಹೇಳ್ಬೇಕು ಅನ್ಸುತ್ತಾ ಪಪ್ಪ ನಿಮ್ಗೆ?
ನಾನು ದಾಸವಾಣಿ ಚಾನಲ್ಗಳನ್ನ ಇಷ್ಟಪಡ್ತೇನೆ. ಸುಮಾರು 4 ವರ್ಷದಿಂದ ಆಡ್ತಾ ಬಂದಿದ್ದೇನೆ. ನನಗೆಲ್ಲ ಚಾನಲ್ನವರು ಸಹಕಾರ ಕೊಡ್ತಿದ್ದಾರೆ. Kalaa Chaavadi ಚಾನಲ್ ಬಗ್ಗೆ ಹೇಳುವುದಾದರೆ ಅತಿ ಕಡಿಮೆ ಸಮಯದಲ್ಲಿ ಎಲ್ಲ ಆಕರ್ಷಿಸಿದೆ. ವಿಧ ವಿಧವಾದ ಕಾರ್ಯಕ್ರಮಗಳು ಬರ್ತಾ ಇವೆ. ಸಂಸ್ಥಾಪಕಿಯಾದ ನಿಮ್ಮನ್ನು ನೋಡಿ ಸಂತೋಷವಾಗುತ್ತಿದೆ. Kalaa Chaavadi ಅನೂಚಾನವಾಗಿ ಸುಂದರವಾಗಿ ಎಲ್ಲ ಸದಸ್ಯರು ಸದಸ್ಯರು ಹೊಂದಾಡಿಕೊಂಡು ಬರುತ್ತದೆ. ನನಗೆ ಬಹಳ ಹೆಮ್ಮೆ ಅನಿಸುತ್ತದೆ. ಚಾನಲ್ ಇನ್ನೂ ಉತ್ತರ ಶಿಖರದಂತೆ ಬೆಳೆಯಲಿ ಎಂದು ಆಶಿಸುತ್ತಾ ಎಲ್ಲ ಅಡ್ಮಿನ್ನು ಮಾರ್ಗದರ್ಶಕರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಹರೇ ಶ್ರೀನಿವಾಸ.
ತುಂಬಾ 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 thanks ಪಪ್ಪ. ನೀವು ಈ Kalaa Chaavadi ಮೇಲಿಟ್ಟಿರೋ ಪ್ರೀತಿ, ಅಭಿಮಾನ, ವಿಶ್ವಾಸ ಹೀಗೆ ಇರಲಿ. ನಿಮ್ಮ ಪೋಸ್ಟ್ಗಳು ಹೀಗೆ ಕಳಿಸ್ತಾ ಇರಿ. ಈ ಒಂದು ಸಂದರ್ಶನದಲ್ಲಿ ನೀವು ಭಾಗವಹಿಸಿದ್ದಕ್ಕೆ ನಾನು ಎಲ್ಲರ ಪರವಾಗಿ ನಾನು ನಿಮಗೆ ಅನಂತ ಧನ್ಯವಾದಗಳನ್ನ ಹೇಳಿ ಬಯಸ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಈ ನಿಮ್ಮ ಮಗಳು ಚಂದ್ರಿಕಾ ಮೇಲೂ ಇರಲಿ, ಹಾಗೆ Kalaa Chaavadi ಮೇಲೂ ಇರಲಿ ಅಂತ, ನಿಮ್ಮ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ನಿಮಗೆ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕಾಗಿ ನಿಮಗೆ ಅನಂತ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತೊಮ್ಮೆ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಮಸ್ತೆ ಪಪ್ಪ.